Was the place was awesome. What we have come, uh, Rishikesh and the river resort, everyone, everything was excellent. Uh, the Divine Touch, this is the fourth time attending, and every time it has its own uh, uh, importance, and this time also it has taken very valuable points to inside deep into my mind. Uh, the topmost businessmen, what they have in their seven points, which they have a beautiful communication, excellent communication, time, whatever the time period they have to do, and core values, and the high energy, and the most uh, uh, adapting of the new ideas or new technology. These are the main, and whatever we are going to do, we are going to do for the mad, and the target is going to be a very topmost, it has to be. That was gone deeper into my mind. And the second.
Divine Touch ಅಂದರೆ it's a not explainable. ಯಾವ ಥರ ಇರುತ್ತಂದರೆ, ಏನು ಮೊದಲಿಂದು ಏನೋ ಯಾವುದೇ ವಿಚಾರ ಇರಲಿ, ಎಲ್ಲ ಕ್ಲೀನ್ ಆಗಿದೆ. ಆ ನಂತರ ಸ್ಟ್ರೆಂತ್ ಯಾವ ಥರ ಬಂದಿದೆ ಅಂದರೆ, ಇಲ್ಲಿ ನಾನು ಹೋಗಿ ನಾ ಏನು ಅಂದ್ಕೊಂಡಿದ್ದೀನಿ ಅದನ್ನು ಸಾಧಿಸ್ತೀನಿ ಅನ್ನೋ full perfect hundred percentage confidence ಬಂದಿದೆ.
ನಾನು ಲೈಫ್ ಇನ್ಶೂರೆನ್ಸ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಡೇ ಮತ್ತು ಇವತ್ತು ಪವರ್ ಆಫ್ ಸೈಲೆನ್ಸ್ ಅಟೆಂಡ್ ಮಾಡಿದ್ದೀನಿ. Wow, great experience, great energy. ನಮ್ಮ ಲೈಫನ್ನ ನಾವು ಯಾವ ರೀತಿ ಮೌಲ್ಡ್ ಮಾಡ್ಕೊಬೇಕು, ನಾವು ಯಾವ ರೀತಿ ಮುಂದೆ ನುಗ್ಗಬೇಕು, what is our new life ಅನ್ನೋದನ್ನು ನಾನು ಇಲ್ಲಿ ಕಲ್ತ್ಕೊಂಡಿದ್ದೀನಿ. ಸಿ, ನನ್ನ ಮೈಂಡಲ್ಲಿರೋ ಎಷ್ಟೋ ಒಂದು ನೆಗೆಟಿವಿಟಿನ ತೆಗೆದಾಕಿದ್ದೀನಿ. ನನ್ಗೆ ಎಷ್ಟೋ ಒಂದು ಕತೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ನನಗೆ ನನ್ನ ಬಗ್ಗೆ ಒಂಥರ ಕೀಳಿರಿಮೆ ಇತ್ತು, ಅದನ್ನೆಲ್ಲ ತೆಗೆದಾಕಿದ್ದೀನಿ. ನಾನು ಇಲ್ಲೇನು ಕಲ್ತಿದ್ದೀನಿ, ಇದು ನನ್ನ ಲೈಫ್ನ ಬಿಲ್ಡ್ ಮಾಡುತ್ತೆ. ನನ್ನ ಲೈಫಲ್ಲಿ ಮುಂದೆ ಹೋಗೋಕ್ಕೆ ಸಾಕಷ್ಟು ಅವಕಾಶಗಳನ್ನು ದಾರಿ ಕೊಟ್ಟಿದೆ.
ಪವರ್ ಆಫ್ ಸೈಲೆನ್ಸ್ ಅಂದ್ರೇ ಒಂದು ಪವರು. ಯಾರೆಲ್ಲ ಸಕ್ಸಸ್ ಅಚೀವರ್ಸ್ ಇದ್ದಾರೋ ಅವರು ಎಲ್ಲ ಸಬ್ಕಾನ್ಷಿಯಸ್ ಮೈಂಡು ತುಂಬ ಪವರ್ಫುಲ್ ಆಗಿರುತ್ತೆ, ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಅಂಥ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಪವರೇ ಸೈಲೆನ್ಸ್. ಆ ಸೈಲೆನ್ಸ್ ಮತ್ತು ಪವರ ಸಬ್ಕಾನ್ಷಿಯಸ್ ಮೈಂಡನ್ನು ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಅಚ್ಚುಕಟ್ಟಾಗಿ ನಾಜೂಕಾಗಿ ಹೇಳ್ಕೊಟ್ಟಂಥ ಸತ್ಯ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು sir. Thank you very much sir. Thank you.
ನಮಸ್ಕಾರ. How was your experience?
Sir, I experience I cannot express it, <laughs> so I can feel it. So ಏನಂದರೆ, ಪವರ್ ಆಫ್ ಸೈಲೆನ್ಸಿಗೆ ಬಂದಾಗ ನನಗೆ ನನ್ನ ಮನಸ್ಸಿನ ಶಕ್ತಿ ಏನು ಅನ್ನೋದು ನನಗೆ ಅವಾಗ ಅರಿವಾಯಿತು. ಸೊ ಇಲ್ಲ, ಪವರ್ ಆಫ್ ಸೈಲೆನ್ಸ್ ಮುಗಿಸಿ ನಾನು ಹೋದ್ಮೇಲೆ ಒಂದಲ್ಲ ಎರಡಲ್ಲ ಸುಮಾರು ವರ್ಕಲ್ಲಿ ಇನ್ವಾಲ್ವ್ ಆಗಿ ಅಲ್ಲಿಂದ ಹಿಂದಕ್ಕೆ ಬರೋದು ಹೇಗೆ, ಕಟ್ ಆಫ್ ಮಾಡಿಕೊಂಡು ನಮ್ಮ ಇದನ್ನು ಮಾಡ್ಕೊಳ್ಳೋದು ಹೇಗೆ, ಮನಸ್ಸಿನ ಶಕ್ತಿ ಏನು ಅನ್ನೋದು ನನಗೆ ಅವಾಗ ತುಂಬ ಚೆನ್ನಾಗಿ ಅರಿವಾಯಿತು. ಸೊ ಅದ ನಂತರ ನೀವು ಡಿವೈನ್ ಟಚ್ ಅನೌನ್ಸ್ ಮಾಡಿದ್ರಿ. So that time I thought ಸೊ ನನ್ನ ಜೊತೆಗೆ ನಮ್ಮ ತಂದೆ ತಾಯಿ ಅವ್ರಿಗೂ ಇಷ್ಟು ಏಜ್ ಆಗಿದೆ, ಅವ್ರಿಗೂ ಒಂದು ಮನ್ಸಲ್ಲಿ ಸಾಕಷ್ಟು ಬ್ಲಾಕೇಜಸ್ ಇರ್ತವೆ. ಸೊ ಅವ್ರಿಗೂ ಅದೆಲ್ಲ ರಿಮೂವ್ ಆಯಿತು ಅಂದರೆ, so they can be healthier, ಮತ್ತು ಇನ್ನೂ ನನ್ನ ನನ್ನ ಜೊತೆಗೆ ಅವರು ಸಪೋರ್ಟಿವ್ ಆಗಿರ್ತಾರೆ ಅಂತ ನನಗೂ ಫೀಲ್ ಆಯಿತು. ಸೊ ಅದು ಅಟ್ ಎ ಟೈಮ್ ಅವ್ರು ಇನ್ನೂ ಕೇಳಿಲ್ಲ, ನಾನು ಅಲ್ಲೇ ಬುಕ್ ಮಾಡಿ ಇದು ಮಾಡಿ ತಿರ್ಗಾ ಆಮೇಲೆ ಮನೇಲಿ ಹೇಳಿ ತಿರ್ಗಾ ಅವ್ರನ್ನೂ ಪವರ್ ಆಫ್ ಸೈಲೆನ್ಸಿಗೆ ಕಳಿಸಿ. ಸೊ ವರ್ಷ ವರ್ಷ ನಮ್ಗೆ ಇದೇ ಥರ ಡಿವೈನ್ ಟಚ್ಗಳು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದರೆ, ಸೊ we we shall ನಮಗೂ ಒಂದು ಒಳ್ಳೆ ಇದು ಸಿಗುತ್ತೆ ಸರ್. ಸೊ.